ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Shiva official Kannadiga YouTube channel. ಅರಣ್ಯಗಳು ನಮ್ಮ ಭವಿಷ್ಯ. ಇಂದು ಅವುಗಳನ್ನು ರಕ್ಷಿಸಿ, ಪ್ರಕೃತಿಯ ಸೌಂದರ್ಯವನ್ನು ಕಾಪಾಡಿ, ನಮ್ಮ ಕಾಡುಗಳನ್ನು ಉಳಿಸಿ. ಅರಣ್ಯ ನಾಶಕಾರಿಯಾಗಬೇಡಿ, ಅರಣ್ಯ ರಕ್ಷಕರಾಗಿರಿ. ಅರಣ್ಯಗಳು ಭೂಮಿಯ ಶ್ವಾಸಕೋಶಗಳು, ಅವುಗಳನ್ನು ಹಸಿರಾಗಿಸಿ. ಇಲ್ಲಿಂದ ನಮ್ಮ ಮುಂದಿನ ಪಯಣ ಶ್ರೀ ನಂದಿ ಬಸವೇಶ್ವರ ದೇವಸ್ಥಾನದ ಕಡೆಗೆ. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಲ್ಲಿಂದ ಪ್ರಾರಂಭವಾಯಿತು ನಮ್ಮ ಪಯಣ ಶ್ರೀ ನಂದಿ ಬಸವೇಶ್ವರ ದೇವಸ್ಥಾನದ ಕಡೆಗೆ. ಆ ದೇವಸ್ಥಾನಕ್ಕೆ ಹೋಗೋ ಮಟನೂ ಇದೇ ಥರ ಕಾಡೈತ್ರಿ. ಆದ್ರೆ ಇಲ್ಲಿಂದ ಅದು ಟೂ ಕಿಲೋಮೀಟರ್ಸ್ ದೂರ ಐತಿ. ನಮಗೂ ದಾರಿ ಗೊತ್ತಿದ್ದಿದ್ದಿಲ್ಲ, ಹಿಂಗಾಗಿ ಅಲ್ಲಿ ಒಂದಿಷ್ಟು ಮಂದಿ ಕೇಳಿದ್ವಿ, ಇದೇ ದಾರಿಗೆ ಹಿಂಗೆ ಮುಂದುವರಿ ಅಂತಂದ್ರೆ ಹಿಂಗಾಗಿ ಹೊಂಟೇವಿ. ಆ ಕಡೆ ಈ ಕಡೆ ಕಾಡು ನೋಡ್ಕೊಂತ ವಿಡಿಯೋ ಮಾಡ್ಕೊತ ಹೊಂಟಿದ್ದೆ. ಏನು ಮೈಂಡ್ ಪಾಸಿಟಿವ್ ವೈಬ್ಸ್ ಬರತ್ತಿದಂದಿರಿ ಅನ್ನಾಹುತ್. ಈ ಪ್ಲೇಸ್ಗೆ ನೀವು ಯಾರು ಒಮ್ಮೆರ ಬರಬೇಕ್ರಿ, ಹಂಗೈತ್ರಿ ಪ್ಲೇಸ್. ಮನಸ್ಸು ಅಷ್ಟು ನಿರಾಳವಾಕತಿ ಇಲ್ಲಿ ಬಂದು ಹೋದ್ರೆ. ಮಸ್ತ್ ಐತ್ರಿ ಪ್ಲೇಸ್. Enjoy the view. ಆ ಗಾಳಿಗೆ ಯಾವ್ದು ನಾವು ಏನು ಮಾತಾಡಿದ್ದು ಅನ್ನೋದು ಕೇಳಿಸ್ತಿದ್ದಿಲ್ಲ, ಹಿಂಗಾಗಿ ಅದನ್ನು ಮ್ಯೂಟ್ ಮಾಡಿ ಇಲ್ಲಿ ವಾಯ್ಸ್ ಓವರ್ ಕೊಟ್ಟನಿ. ಆ ಪರಿಸರದ ಬಗ್ಗೆನೇ ಮಾತಾಡಕತ್ತಿದ್ದೆ. ಹೆಂಗಾಗೈತಿ ಏನಿಲ್ಲ ಅನ್ನೋದನ್ನು ಕಮೆಂಟ್ ಮಾಡಿರಿ ವಿಡಿಯೋ. ಮತ್ತು ಈ ಪ್ಲೇಸ್ ಹೆಂಗೆ ಅನ್ಸೈತೆ ಅನ್ನೋದನ್ನು ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಒಂದು ಕಮೆಂಟ್ ಹಾಕಿರಿ. ಇದು ಹಳ್ಳ ರಹಿತವಾದಂತಹ ದಾರಿ ಐತ್ರಿ. ಇಲ್ಲಿ ಗಾಡಿ ಹುಷಾರ್ ಹೊಡಿಬೇಕು, ಮತ್ತು ಆ ಕಡೆ ಈ ಕಡೆ ಕಾಡು ಪ್ರಾಣಿಗಳು ಬರುವಂತಹ ಸಾಧ್ಯತೆ ಇರ್ತೈತಿ. ಹಿಂಗಾಗಿ ನೋಡಿ ನೋಡ್ಕೊಂತ ಹೋಗ್ಬೇಕು. ಆ ಕಡೆ ಈ ಕಡೆ ದಾರ್ಯಾಗ ಹುಳ ಪುಡಿ ಇರ್ತಾವೆ. ಮೊನ್ನೆ ಪಾರ್ಟ್ ಒನ್ದಾಗ ಆದಂಥ ಎಕ್ಸ್ಪೀರಿಯನ್ಸ್ ಆದ್ರೆ ಏನು ಮಾಡ್ತೀರಿ, ಕಾಲಾಗ ಹಾವು ಇರ್ತಾವು, ಚೇಳು ಇರ್ತಾವು. ಒಟ್ಟು ನಿಮ್ಮ ಹುಷಾರ್ದಾಗ ನೀವು ಇರ್ರಿ. ಇದು ದಾರಿ, ಇದೇ ದಾರ್ಯಾಗ ಹೊಂಟೇವಲ್ರಿ, ಇದು ದಾರಿ ಅಲ್ಲಿದು. ಹಿಂಗೆ ಒಂದು ಕಿಲೋಮೀಟ್ರ್ ಮುಂದೆ ಹೋದ್ವಿ, ಅಲ್ಲಿ ಏನು ಗುಡಿ ಇದ್ದಿದ್ದಿಲ್ಲ ಏನಿದ್ದಿದ್ದಿಲ್ಲ. ಹಿಂಗಾಗಿ ಅಲ್ಲಿ ಬೈಕ್ ತರಬೇತಲ್ಲ, ಆ ಬೈಕ್ ನಾವು ಒಳಗೆ ಹೋಗಿದ್ದ. ನಾವು ಹಂಗೆ ಹೋಗಿ ಹೊಳಗೆ ಬರ್ಬೇಕಾದ್ರೆ ಅಲ್ಲೇ ನಿಂತಿದ್ದ. ಅವ್ನು ಕೇಳಿದ್ವಿ, ಸರ ಗುಡಿ ಎಲ್ಲಿ ಬರ್ತೈತೆ ಅಂತಂದು. ಅವ ಇಷ್ಟು ದೂರ ಯಾಕೆ ಬಂದ್ರಿ, ಅಲ್ಲೇ ಐತೆ ಗುಡಿ, ಇನ್ನು ಹಿಂಗೆ ಹಿಂಗೆ ಮುಂದೆ ಹೋರಿ, ಅಲ್ಲೇ ಐತೆ ಗುಡಿ ಅಂತಂದ.
ಇನ್ನ ಹೆಂಗ್ಲೇ ಇಲ್ಲಿ ಕುಡಿ.
ಹಿಂಗಾಗಿ ಮತ್ತೆ ಹೊಳ್ಳಿ ಹೊಳಸ್ಕೊಂಡು ಹೋದ್ವಿ. ಇದು ಎಲ್ಲಿ ಹೋಗಿತ್ತು ಏನೋ ದಾರಿ, ಒಟ್ಟು ಹಳ್ಳಿಂದ ರೋಡ್ ಐತಿ ಇದು. ಗಾಡಿ ಗಿಡಿ ಸ್ಕಿಡ್ ಆಗ್ಬಿಟ್ರನ್ಕೋ ಮುಗ್ದ ಹೋತ, ಕೈಕಾಲು ಮುರ್ಕೊಳೋದ.
ಹೆಂಗ?
ಡೌನಲ್ಲಿ ಐತಿ, ಅಪ್ ಐತಿ. ಭಾಳ ಕೇರ್ಫುಲ್ಲಾಗಿ ಗಾಡಿ ಹೊಡಿಬೇಕ್ರಿ ಇಂಥ ಪ್ಲೇಸ್ನಾಗ.
ಆ ನಂದಿ ಟೆಂಪಲ್ಗೆ ಬೇರೆ ರೂಟಿಗೆ ಹೋಗ್ಬಿಟ್ಟಿದ್ದೀವಿ ನಾವು. ಮತ್ತೆ ಅಲ್ಲಿ ಮುಂದೆ ಕೇಳಿ ಹೊಳ್ಸ್ಕೊಂಬಂದು ಇಲ್ಲಿ ಪೊಲೀಸರದ ಸೆಕ್ಯೂರಿಟಿ ಐತಿ. ಗಾಡಿ ನಂಬರ್ ಮತ್ತು ಎಷ್ಟು ಮಂದಿ ಬಂದೀರಿ ಅಂತ ಹೇಳಿದ್ರೆ, ಎಷ್ಟು ಮಂದಿ ಬರ್ಕೊಂಡು ಬಂದಿ ಅಂತೇಳಿ ಬರ್ಕೊಂಡ್ರೆ ಗಾಡಿಯಲ್ಲಿ ಪಾರ್ಕ್ ಮಾಡಿ ಇಲ್ಲಿಂದ ನಾವು ನಡ್ಕೊಂತ ಹೊಂಟೀವಿ ಒಳಗೆ. ಇಲ್ಲಿಂದ ದೇಡ್ ಕಿಲೋಮೀಟ್ರ್ ಅಂತ ನಡ್ಕೊಂತ ಹೋಗಾಕ. ಇದು ಫುಲ್ ಕಾಡ ಐತ್ರಿ, ತೋರಿಸ್ತೇನೆ ರೀ ನಿಮ್ಗೆ. ಕಾಡು ಮಾತ್ರ ಅನಾಹುತ ಐತಿ ಬಿಡ್ರಿ, ಬೇರೆ ಎಲ್ಲೋ ಬಂದೀವಿ ಅನ್ನಿಸ್ತದ ನಮಗಂಕು. ಧಾರವಾಡದಿಂದ ಹದಿನೆಂಟು ಕಿಲೋಮೀಟ್ರ್ ಅಂದ್ರೆ ನಂಬಾಕ ಆಗಲ್ಲ ನಮಗಂಕು. ಇಲ್ಲಿ ಏನು ದೂರ ಇಲ್ಲ, ಗುಡಿನೂ ದೂರ ಇಲ್ಲ ಅಂತ ಅನ್ಕೊಂಡು ಇಲ್ಲಿ ಕಾಣಕತ್ತೈತಿ ಗೇಟ್. ಇಲ್ಲಿಂದ ಅದ ಗುಡಿ. ಕಾಡು ಕಾಡು ಕಾಡು, ಎಲ್ಲಿ ನೋಡ್ತಿ ಅಲ್ಲಿ ಕಾಡು. ಇಲ್ಲಿ ರೀ ನಂದೀಶ್ವರ ಟೆಂಪಲ್ ಹೋಗೋ ದಾರಿ ಇದು, ಅಡ್ವೆಂಚರಸ್ ದಾರಿ. ಅಯ್ಯೋ, ಇನ್ನೂ ದೂರ ಐತೆ ಅನಿಸುತ್ತೆ ಇದು. ಗುಡ್ಡ ಇರ್ಬೇಕು ಹಂಗೆ. ಕೆಟ್ಟ ಬಿಸಿಲು, ಬಿಸಿಲಾಗ ಗುಡ್ಡ ಏರಿ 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 ನಾವಂಕೂ ಕಾಡು ಕಾಡು ಕಾಡು. ನಾ ಅಲ್ಲಿಂದ ಇಲ್ಲಿ ಮಠ ಬಂದೇವಿ. ಮತ್ತು ಇದೊಂದು ಏನು ಪ್ಲೇಸ್ ಬಿಟ್ಟು ಹೋಗೋದು ಅಂತೇಳಿ ಇದೊಂದು ನೋಡ್ಕೊಂಡು ಹೋದ್ರದಂತೇಳಿ ಬಂದೇವ್ರಿ. ಬ್ಯಾಸರ ಆಗಕತ್ತೈತಿ ರೀ ಬಹಳ. ಶಾಂತತೆಯನ್ನು ಕಾಪಾಡಿ. Okay, done. ಹೂ ತನಪಿ ಫುಲ್ ಅಡ್ಡಾಡಕ ಬರೋದನ ಹಿಂಗ ನೋಡ, ಅಡ್ವೆಂಚರಸ್ ಅಂತ ಇದಕ್ಕೆ ಅಂತಾರೆ. ಭಾಳ ಬೇಸರ ಆಗತ್ತೆ. ಆದ್ರೆ ಆ ಗುಡಿ ನೋಡಿದ ಮತ್ತೆ ಗುಡಿ ತೋರಿಸ್ತೇನೆ ನಿಮಗೆ. ಗುಡಿನೂ ಮಸ್ತ್ ಐತ್ರಿ, ಪೂರಾ ಕಲ್ಲಿನ ಕಟ್ಟ್ಯಾರ ಗುಡಿನ. ಭಾಳ ದೊಡ್ಡದೈತ್ರಿ ಗುಡಿ. ಮೆಟ್ಲನ್ನು ಮಸ್ತ್ ಮಾಡ್ಯಾರ, ಗುಡಿ ಗೋಪುರನೂ ಮಸ್ತ್ ಮಾಡ್ಯಾರ. ಜನನೂ ಇದ್ರ. ಇಲ್ಲಿಂದ ವ್ಯೂ ಹೆಂಗೆ ಕಾಣ್ತದ ನೋಡ್ರಿ ಗುಡಿದ. ಇಷ್ಟು ದೊಡ್ಡ ಕಾಡಿನ ಮಧ್ಯೆ ಇಂಥ ದೊಡ್ಡ ಗುಡಿ ಮಸ್ತ್ ಐತ್ರಿ ವೈಬ್ ಮಾತ್ರ. ಶಿಲ್ಪಕಲೆ ಹೆಂಗೆ ಮಾಡ್ಯಾರ ನೋಡ್ರಿ ಗುಡಿದ, ಚಂದ ಮಾಡ್ಯಾರ ಗುಡಿ. ಒಮ್ಮೆ ನೋಡಿದ್ದಿಲ್ಲ, ಫಸ್ಟ್ ಟೈಮ್ ನೋಡಿದೀವಿ ನಾವು. ಒಳ್ಳೆ ಎಕ್ಸ್ಪೀರಿಯನ್ಸ್. ಹೆಂಗೈತೆ ಗುಡಿ?
ಚಲೋ ಐತ್ರಿ.
ಚಲೋ ಐತ್ರಿ ಅಲ್ಲ, ಚಲೋ ಐತೆ ಅಷ್ಟೇ. ಮಸ್ತ್ ಐತಲ್ಲ. ಗುಡಿದು ಏನೋ ಕಾಮಗಾರಿ ನಡೆಯತೈತ್ರಿ, ಹಿಂಗಾಗಿ ನಮಗಲ್ಲಿ ಗುಡಿ ಹಿಂದದು ಹೋಗಾಕ ಬಿಡ್ಲಿಲ್ಲ. ಹೆಂಗೆ ಕಾಣ್ತದ ನೋಡ್ರಿ ವ್ಯೂ, ಬೆಂಕಿ ರೀ ಬೆಂಕಿ. ಈವ್ನಿಂಗ್ ಅಂಕು ಬಂದ್ರಂಕು ಸ್ವರ್ಗ ನೋಡ್ಬೋದ್ರಿ ಇಲ್ಲಿ. ಇಲ್ಲಿ ವಿಡಿಯೋ ಮಾಡತ್ತಿದ್ದೆ, ಅವ್ರ ಅಂಕಲ್ ಬ್ಯಾಡ ಬ್ಯಾಡ ಅಂದ್ರೆ ಇಲ್ಲಿ ಹಿಂದೆ ಹೋಗಾಕು ಬಿಡಲಿಲ್ಲ ಅವ್ರು. ಇಲ್ಲೇ ಮುಂದಷ್ಟೇ ಗುಡಿ ವಿಡಿಯೋ ಮಾಡಿ, ಗುಡಿ ಮಾತ್ರ ಮಸ್ತ್ ಮಾಡ್ಯಾರ ರೀ.
ಗಮನಿಸು ಒಮ್ಮೆ ನೀನು, ಬಯಸಿಹೆ ನಿನ್ನೆ ನಾನು, ನಂಬದೇಕೆ ದೂರುವೆ ನನ್ನನು. ಗುಡಿ ಹೆಂಗಿತ್ತು ಫ್ರೆಂಡ್ಸ್? ಗುಡಿ ಮಸ್ತ್ ಇತ್ತು ರೀ. ಗುಡಿ ನೋಡಿದ್ವಿ. ಗುಡಿ ಬಸವಣ್ಣನ ಮೂರ್ತಿ ಎಷ್ಟು ಚಂದ ಇತ್ತು. ಆದ್ರೆ ಅಲ್ಲಿ ಫೋಟೋ ತೆಗಿಯಕ್ಕೆ ಬಿಡ್ಲಿಲ್ಲ ಒಳಗೆ. ಈಗ ಒಂದೂವರೆ ಆಗೈತೆ ಟೈಮ್. ಇಲ್ಲೊಂದು ಮದ್ವೆ ಐತಿ ಧಾರವಾಡದಾಗ. ಧಾರವಾಡದಾಗ ಮದ್ವೆಗೆ ಹೋಗ್ಬೇಕು. ಮದ್ವೆಗೆ ಹೋಗಿ ಊರಿಗೆ ಹೋಗ್ಬೇಕು. ಊರಿಗೆ ಹೋಗಿ ಏನಿಲ್ಲ, ನಾಳೆ ಇದೇ ಥರ ಇನ್ನೊಂದು ಯಾವ್ದಾರ ಹೊಸ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡ್ತೀನಿ. ಮನು, ಹೆಂಗಿತ್ತಪ್ಪ ಇವತ್ತಿಂದ ಡೇ? ಚಲೋ ಇತ್ತನ? ಹ್ಞೂ. ಬಂದ್ವಿ, ಗಾಡಿ ಪಾರ್ಕಿಂಗ್ ಕಡೆ ಬಂದ್ವಿ. ಈಗ ಗಾಡಿ ಇಲ್ಲಿ ಮಾಡಿ ಮನೆಗೆ ಹೋಗ್ಬೇಕು.
ನಾ ಈಗ ತೋರಿಸಿದ್ದ ಪ್ಲೇಸ್ಗಳು ನಿಮ್ಗೆ ಒನ್ ಡೇ ಟ್ರಿಪ್ ಮಾಡಕ್ಕಂಕೂ ಹೇಳಿ ಮಾಡಿಸಿದಂಥ ಜಾಗ ಐತ್ರಿ. ಒಂದೇ ದಿನದಾಗ ಎರಡು ಪ್ಲೇಸ್ ನೋಡ್ಕೋಬೋದು ಅಂತ ಎನ್ವಿರಾನ್ಮೆಂಟು ಐತಿ. ಪರಿಸರ ಮಸ್ತ್ ಕಾಡು ಐತಿ. ಈ ಕಾಡಿನ ಸಪ್ಪಳದೊಳಗೆ ಟೈಮ್ ಹೆಂಗೆ ಹೋಗೈತೆ ಅನ್ನೋದು ಗೊತ್ತಾಗಂಗಿಲ್ಲ. ಹೊಸ ಹೊಸ ಎಕ್ಸ್ಪೀರಿಯನ್ಸು ಆಕ್ಕಾವ ನಿಮಗೆ. ನಿಮ್ಮ ಫ್ಯಾಮಿಲಿ ಕರ್ಕೊಂಬಂದ್ರೆ ಭಾಳ ಖುಷಿ ಪಡ್ತಾರೆ ಅವರು. ನೋಡಿರಿ, ಖಾಲಿ ಇದ್ದಾಗ ಒಮ್ಮೆ ಬಂದು ಈ ಪ್ಲೇಸ್ಗೆ ವಿಸಿಟ್ ಮಾಡೋರಿ. ಮನಸ್ಸಿಗೆ ಭಾಳ ಸಮಾಧಾನ ಆಕತ್ರಿ. ಬರೀ ಅದೇ ಗಾಡಿ ಶಬ್ದ, ಅದೇ ಹಾರನ್ ಶಬ್ದ, ಅದೇ ಇದು ಗದ್ದಲ ಕೇಳಿ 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 ಇಂಥ ಕಡೆ ಬಂದ್ರೆ ಮೈಂಡ್ ರಿಫ್ರೆಶ್ ಆಕತಿ. ಒಟ್ಟು ಎರಡು ಮಂತ್ ಎರಡು ತಿಂಗಳಿಗೊಮ್ಮೆ, ಒಂದು ತಿಂಗಳಿಗೊಮ್ಮೆ ಇಂಥ ಟೂರ್, ಇಂಥ ಪ್ಲೇಸಿಗೆ ಹೋಗ್ಬೇಕು. ಹೋಗಿ ವಿಸಿಟ್ ಮಾಡಿ ಬಂದ್ರೆ ಮನ್ಸಿಗೆ ಏನೋ ಒಂದು ಸಮಾಧಾನ ಆಕತಿ. ನೋಡಿರಿ, ಟ್ರೈ ಮಾಡಿರಿ. ಬಾಯ್ ಬಾಯ್.